ಮೊಮ್ಮಕ್ಕಳು ಬಂದಿಲ್ಲ, ಅದೇ ಬೇಜಾರು. ಮಗನ ಮಕ್ಕಳು.
ನೋಡಬೇಕಂತ ಆಸೆ ಆಗುತ್ತೆ ತುಂಬ.
ನನ್ನ ಕರ್ಕೊಂಡು ಹೋಗ್ತೀಯ?
ಕರ್ಕೊಂಡು ಎಲ್ಲಿಗೆ?
ಹ್ಞೂ. ನಿಮ್ಮೂರಿಗೆ.
ನಮ್ಮೂರಿಗೆ. ಆಯಿತು.
ನಂಗೆ ಯಾರಿಲ್ಲ ಮೇಡಮ್, ಯಾರಿಲ್ಲ, ಏನು ನನಗೆ ಯಾರು.
ಹಿಂಗದೆ ಸಾವು ಕೊಟ್ಟರೆ ಸಾಕು. ಹುಟ್ಟಿದ್ದಕ್ಕೆ ಬದುಕಲೇಬೇಕಲ್ಲ.
ಇವತ್ತೇ ಹೋಗಿ ಅಡ್ಮಿಟ್ ಆಗು ಅಂತ ಹೇಳಿದ್ರು. ನಾನು ಸ್ವಲ್ಪ ಇದಾಗಿದೆ, ಬೇಗ ಬರಬೇಕು ಅಂತ.
ಹ್ಞೂ.
ಒಂದು ತಂಗಿ ಮುಖಾಂತರ ಸ್ವಲ್ಪ ನಾನು ತೊಂದರೆ ಆಗಿಲ್ಲ, ಇಲ್ಲ ಅಂದರೆ ನಾನು ಸ್ವಲ್ಪ ಹೋಗ್ಬಿಡ್ತಿದ್ದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಮಡಿಕೇರಿಯ thanal ಅನ್ನೋ ಸಂಸ್ಥೆಯಲ್ಲಿ ನಾನಿದ್ದೀನಿ. thanal ಅಂತಂತಂದ್ರೇ ನೆರಳು, ಮಲಯಾಳದಲ್ಲಿ thanal ಅಂತಾರೆ, ಕನ್ನಡದಲ್ಲಿ ನೆರಳು ಅಂತಾರೆ. ಈ ನೆರಳು ಸಂಸ್ಥೆ ಮಾಡ್ತಿರೋಂಥ ಕೆಲಸ ತುಂಬ ಒಂದು ಸ್ವಾಗತಾರ್ಹ. ಯಾಕೆ ಅಂತಂದರೆ ಗತಿಕರಾಗಿರ್ಬೋದು, ಅನಾಥರಾಗಿರ್ಬೋದು, ಬುದ್ಧಿಭ್ರಮಣೆ ಆಗಿರ್ಬೋದು ಅಂತ ಸಾಕಷ್ಟು ಜನರನ್ನ ಬೀದಿ ಬೀದಿಲಿ ಬಿಟ್ಟೋಗಿರ್ತಾರೆ, ಹಾಸ್ಪಿಟ್ಲಲ್ಲಿ ಬಿಟ್ಟೋಗಿರ್ತಾರೆ. ಇಂಥವ್ರೆಲ್ಲರನ್ನೂ ಕೂಡ ಹುಡುಕಿ ಕರ್ಕೊಬಂದು ಇಲ್ಲಿ ಅವ್ರಿಗೆ ಸಂರಕ್ಷಣೆನ ಮಾಡ್ತಾರೆ. ಅಷ್ಟೇನಾ ರಕ್ಷಣೆ ಮಾಡೋದು? ಇಲ್ಲ, ದೇಶದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಆ ಕುಟುಂಬದವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕುಟುಂಬದವ್ರ ಜೊತೆ ಒಂದು ಮಾಡ್ತಿದ್ದಾರೆ. ಅಂದರೆ ಎಷ್ಟೋ ಪ್ರಕರಣಗಳಿದ್ದಾವೆ, ಅದು ಇಂಥ ಒಂದು ಮಹತ್ವವಾದ ಕಾರ್ಯವನ್ನು ಇವ್ರು ಮಾಡ್ತಾಯಿದ್ದಾರೆ. ಬನ್ನಿ, ಇವತ್ತು thanal ಸಂಸ್ಥೆಯ ಪರಿಚಯನ ನಾನು ನಿಮಗೆ ಮಾಡಿಕೊಡ್ತೀನಿ, ಬನ್ನಿ. ನಮಸ್ತೆ. ಮಕ್ಕಳು ಬಂದು ನೋಡ್ಕೊಂಡು ಹೋಗ್ತಾರಾ
ನಿಮ್ಮ ನಾನು ಮಕ್ಕಳ ಮನೆಗೆ ಹೋಗಿ ಅಲ್ಲೇ.
ಸರ್? ಈಗ ಅವ್ರನ್ನ ಮಾತಾಡಿಸ್ತಿದ್ದೀನಿ, ಸ್ವಲ್ಪ ಏನೋ ಅವರು ಮಾತಾಡೋಕ್ಕೆ ಆಗ್ತಿಲ್ವಾ, ದುಃಖ ಇದೆಯಾ, ಏನು ಸರ್ ಅವ್ರದ್ದು?
ಆ್ಯಕ್ಚುಲಿ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಅದು ಒಬ್ಬ ಮಗ ಇದ್ದಾನೆ, ಮಗಳು ಇದ್ದಾಳೆ. ಮಗ ವಿಪರೀತ ಕುಡಿತನಾಗಿದ್ದು ಎಲ್ಲಿದ್ದಾನೆ ಅಂತ ಹೇಳುವಂಥದ್ದು ಇರಲಿಲ್ಲ. ಅವರು ಬಸ್ ಸ್ಟಾಪಿನಲ್ಲಿ ಇದ್ದರು, ಜೀವನ ಸಾಗಿಸ್ತಾ ಇದ್ದರು. ಮಗಳಿದ್ದಾಳೆ. ಆದರೆ ಮಗಳು ಅಂತ ಹೇಳಿದರೆ ಮಗಳನ್ನ ಮದುವೆ ಮಾಡಿ ಕೊಟ್ಟ ಮನೆಯಲ್ಲಿ ಅವನ ತಂದೆ ತಾಯಿ ಕೂಡ ಇರೋದ್ರಿಂದ, ಇವರು ಸೈಕ್ರಾಟಿಕ್ ಪೇಷಂಟ್ ಕೂಡ ಆಗಿರೋದ್ರಿಂದ ನಿರಂತರವಾಗಿ ಇವರು ಮಾತಾಡೋದು ಅವರಿಗೆ ಒಂದು ಕಿರಿಕಿರಿ ಅನಿಸ್ತಾ ಇದೆ. ಆದ್ದರಿಂದ ಅವರು ನೋಡ್ಕೊಳ್ಳಿಕ್ಕೇ ತಯಾರಿಲ್ಲ. ಅವನ ಅಳಿಯ ಕೂಡ ಸ್ವಲ್ಪ ಕುಡಿತನದಲ್ಲೇ ಇರುವವನಾಗಿ ಅದು ಅತ್ತೆನ ಅವನು ನೋಡ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಒಂದು ವೇಳೆ ಮಗ ಎಲ್ಲಿಯಾದರೂ ಸ್ವ ಇಚ್ಛೆಯಿಂದ ಬಂದು ನಾನು ನೋಡ್ಕೊಳ್ತೀನಿ ಅಂತ ಹೇಳಿದರೆ ಭಾಳ ಒಂದು ಸಂತೋಷದ ವಿಷಯ.
ಎಲ್ಲಿದ್ದಾರೆ ಅಂತ ನಿಮಗೂ ಗೊತ್ತಿಲ್ವಾ?
ಇಲ್ಲ, ನಮಗೂ ಗೊತ್ತಿಲ್ಲ. ನಾವು ಪೊಲೀಸಿಗೂ ಕೂಡ ಇನ್ಫಾರ್ಮ್ ಮಾಡಿದ್ದೀವಿ, ಹುಡುಕಿ ಕೊಡಿ ಅಂತೇಳಿ. ಇದುವರೆಗೆ ಸಿಕ್ಕೂ ಇಲ್ಲ.
ಯಾವಾಗಲೂ ಅವ್ರು ಹಾಗೇ ಇರ್ತಾರ, ಡಲ್ಲಾಗಿ ಅಥವಾ ಎಲ್ಲರ ಜೊತೆ?
ಇಲ್ಲ, ನಿರಂತರವಾಗಿ ಅವ್ರು ಕೇಳ್ತಾ ಇರ್ತಾರೆ, ಮಗ ಬಂದ, ಮಗಳು ಬಂದ್ಲಾ, ಮಗ ಬಂದ, ಮಗಂದು ಫೋನ್ ಬಂತ ಅಂತ ಕೇಳ್ತಾ ಇರ್ತಾರೆ.
ಮಗಳು ಬಂದಿಲ್ಲ ನೋಡೋಕ್ಕೆ,
ಮಗಳು ಫೋನ್ ಮಾಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ,
ಮಾತಾಡ್ತಾ ಇರ್ತಾರೆ, ಹೇಗಿದ್ದಾರೆ ಅಮ್ಮ ಅಂತ.
ಖಂಡಿತವಾಗಿ ಮಾತಾಡ್ತಾ ಇರ್ತಾಳೆ. ಮತ್ತು ವಿಸಿಟ್ ಕೂಡ ಮಾಡಿ ನೋಡಿ ಹೋಗ್ತಾ ಇರ್ತಾಳೆ ಮಗಳು.
ಸ್ಥಿತಿ ಇದೆಯಾ ಮಗಳಿಗೆ? ಏನು ಅಳಿಯಂಗಿಲ್ಲ
ಮಗಳಿಗೆ ಇದೆ, ಬಟ್ ಮಗಳಿನ ಅಲ್ಲಿಯ ಮನೆಯಲ್ಲಿ ನೋಡ್ಕೊಳ್ಳುವಂಥ ಸ್ಥಿತಿ ಇಲ್ಲದೆ ಇದೆ.
ಇರೋದ್ರಿಂದ ಖುಷಿಯಾಗಿರ್ತಾರಾಗ ಅಮ್ಮ ಅವ್ರ ಮಗಳು ಏನಾರು ಬಂದಾಗ?
ಅದೇ ಎಲ್ಲಿ ಮಗಳು ಬಂದಾಗ ಖುಷಿಯಾಗಿರ್ತಾರೆ. ಆದರೆ ಅವರಿಗೆ ನಾವು ಎಷ್ಟು ಆರೈಕೆ ಮಾಡಿದರೂ ಎಷ್ಟು ಏನೇ ಆದರೂ ತನ್ನ ಒಂದು ಮನೇಲಿ ಇರಬೇಕು ಅಂತ ಹೇಳುವಂಥ ಒಂದು ಭಾಳ ಒಂದು ಆಸೆ ಇದೆ, ಆಯಿತಾ.
ಮನೇಲಿ ಇರಬೇಕು ಅಂತ ಅವ್ರಿಗೆ ಬಹಳ
ಅದರಿಂದ ಅದು ನಿರಂತರವಾಗಿ ಕೇಳ್ತಾನೆ ಇರ್ತಾಳೆ.
ನಾನು
ನಿಮ್ಮನ್ನು ಕಾಣುವಾಗ ಅವ್ರ ಮಗಳ ಥರ ಕಾಣ್ತಾರೆ, ಅದರಿಂದ ಕೇಳಿದ್ದು ನನ್ನನ್ನು ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದ್ದು, ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ತಾರೆ.
ಓ ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಅಂತ.
ಅವರು ಯಾವುದೇ ಒಂದು ಹೆಣ್ಮಕ್ಳು ಬಂದರೂ ಕೂಡ ನನ್ನ ಹಾಗೆ ಕರ್ಕೊಂಡು ಹೋಗ್ತೀಯ ಅಂದರೆ ಅವರಿಗೆ ತಲೆಯಲ್ಲಿ ಅಚ್ಚು ಇದಾಗಿ ನಿಂತುಬಿಟ್ಟಿದೆ, ನನ್ನನ್ನು ಕರ್ಕೊಂಡು ಹೋಗಬೇಕು, ನನ್ನ ಮನೆಗೆ ಸೇರಬೇಕು ಹಾಗೆ ಅಂತೇಳಿ ಎಲ್ಲ
ಸರ್, ಇವ್ರನ್ನ ಯಾಕೆ ನೀವು ಹಾಸ್ಪಿಟ್ಲಿಗೆ ತೋರಿಸಿ ಏನಾದರೂ ಟ್ರೀಟ್ಮೆಂಟ್ ಮಾಡಿಸ್ಬಾರ್ದು?
ಮಾಡ್ತಾಯಿದ್ದೀವಿ. ಪ್ರತಿ ಮಾತ್ರೆ ಮೆಡಿಸಿನ್ ಕೊಡ್ತಾನೇ ಇದ್ದೀವಿ. ದಿನಕ್ಕೆ 2 ಸಲ ಅವರಿಗೆ ಮೆಡಿಸಿನ್ ಇದೆ. ಸೈಕ್ರಾಟಿಕ್ ಪೇಷಂಟ್ನ ಡಾಕ್ಟ್ರನ್ನ ಕಂಡಿದ್ದೀವಿ, ಡಾಕ್ಟರ್ ಡೆವಿನ್ ಥ್ರೂ ಅವರಿಗೆ ಟ್ರೀಟ್ಮೆಂಟ್ ನಡೀತಾನೇ ಇದೆ.
ಏನಂತ ಹೇಳಿದ್ದಾರೆ ಡಾಕ್ಟ್ರು? ಸರಿ ಆಗ್ತಾರೆ,
ಅವರು ನಿರಂತರವಾಗಿ ಮೆಡಿಸಿನ್ ಕೊಡ್ತಾಯಿರಿ, ಆದರೆ ಕ್ಯೂರ್ ಅಲ್ಲ, ಆದರೆ ಕಂಟ್ರೋಲ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರಯತ್ನ ಪಡ್ತಾನೇ ಇದ್ದೀವಿ. ಕೆಲವೊಂದು ರೋಗಿಗಳು ಇಮಿಡಿಯೇಟ್ಲಿ ರಿಕವರ್ ಆಗ್ತಾರೆ, ಕೆಲವರು ಆಗಲ್ಲ, ಟೈಮ್ ತಗೊಳ್ತಾರೆ.
ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಇವ್ರು ಬಂದು ಎಷ್ಟು ವರ್ಷ ಆಯಿತು ಸರ್ ಇಲ್ಲಿಗೆ?
2 ವರ್ಷ ಆಯಿತು
2 ವರ್ಷದಿಂದ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ?
ಕೊಡ್ತಾಯಿದ್ದೀವಿ, 2 ವರ್ಷದಿಂದ ಕೊಡ್ತಾಯಿದ್ದೀವಿ.
ಆದರೆ ಇಂಪ್ರೂವ್ಮೆಂಟ್ ಎಷ್ಟು ಕಾಣಿಸ್ತಿದೆ ನಿಮಗೆ?
ಇಲ್ಲಿ ಇಂಪ್ರೂವ್ಮೆಂಟ್ ಒಂದು ಹಳೆಯ ಸ್ಥಿತಿಗಿಂತ ಸ್ವಲ್ಪ ಬೆಟ್ರ್ ಇದೆ. ಬಟ್ ಒಂದೇ ಒಂದು ವಿಷಯ ಅವ್ರ ತಲೆಯಲ್ಲೇ ಅಚ್ಚುಕಟ್ಟು ನಿಂತಿದೆ, ಅಂದರೆ ಮಗನ ಹತ್ರ ಹೋಗಬೇಕು, ಮಗ ಮಕ್ಕಳು ಮಕ್ಕಳು ಅಂತ ಹೇಳುವಂಥದ್ದು ಮಾತ್ರ ಅವರಿಗೆ. ಅದೊಂದು ಯಾಕೋ ಗೊತ್ತಿಲ್ಲ, ಅದು ಮಗ ಒಂದು ವೇಳೆ ಸಿಕ್ಕಿದೆ ಆದರೆ ಸರಿ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಸರಿ ಆಗ್ಬೋದು. ಮಗನಿಗೆ ಮದುವೆ ಆಗಿದೆಯಂತ ಏನು ಅಮ್ಮ ಏನು ಹೇಳ್ತಾರೆ?
ಮದುವೆ ಆಗಿದೆ, ಮದುವೆ ಎಲ್ಲಿದ್ದಾರೆ ಏನು ಅಂತ ಗೊತ್ತೇ ಇಲ್ಲ, ಮಗಳಿಗೂ ಗೊತ್ತಿಲ್ಲ,
ಸಂಸಾರ ಅವ್ರು ಎಲ್ಲಿದೆ ಏನು ಅಂತ ಗೊತ್ತೇ ಇಲ್ಲ. ಮಗಳಿಗೂ ಗೊತ್ತಿಲ್ವಂತ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ.
ಎಲ್ಲಿಂದರೂ ಗೊತ್ತಿಲ್ಲ.
ಎಷ್ಟು ವರ್ಷದಲ್ಲಿ ಅವರು ತಪ್ಪಿಸ್ಕೊಂಡ್ರ ಅಥವಾ ಏನಾದರೂ?
ಈಗ ಒಂದು ಇತ್ತೀಚೆಗೆ ಒಂದು 3 ವರ್ಷದಿಂದ ತಪ್ಪಿಸಿಕೊಂಡು, ತದನಂತರ ಇವರು ಅಲ್ಲಿ ಇಲ್ಲಿ ಅಳೆದಾಡುವಂಥ ಸ್ಥಿತಿ ಬಂದಿತ್ತು. ಕಡೆಗೆ ಇಲ್ಲಿ ನಾವು ಹೌದು,
ಮಗ ಹೋದ್ಮೇಲೆ ಅವರ ಗಂಡ
ಅವರು ಮೊದಲೇ ತೀರ್ಕೊಂಡಿದ್ದಾರೆ, ತುಂಬ ವರ್ಷ ಆಗಿದೆ.
ತುಂಬ ವರ್ಷ ಆಗಿದೆ ತೀರ್ಕೊಂಡು.
ಹೌದು, ಮಗಳಂತೂ ಬಂದು ಭೇಟಿ ಕೊಡ್ತಾ ಇದ್ದಾಳೆ, ನೋಡ್ತಾ ಇದ್ದಾಳೆ.
ವೇದಾವತಿ ಅಂತ ಇವರು ಕೊಡಗಿನವರೇನೆ. ಅವರು ನನ್ನ ನೋಡಿದ ತಕ್ಷಣ ಅಂದರು ಕರ್ಕೊಂಡು ಹೋಗ್ತೀಯಾ ಮನೆಗೆ ಅಂತ. ಅವ್ರ ಮಗಳು ಅಂದ್ಕೊಂಡು ಅಂತ ಹೇಳ್ತಿದ್ದಾರೆ. ಯಾರೇ ಹೆಣ್ಮಕ್ಳು ಬಂದರೂ ಹಾಗೆ ಕೇಳ್ತಾರೆ ಅಂತ ಅವರು. ಸಹಜವಾಗಿ ಅಳಿಯಂದ್ರೂ ನಮ್ಮ ಮಕ್ಕಳೇ ಅಂತ ನಾವು ಭಾವಿಸಿರ್ತಾರೆ ಎಷ್ಟೋ ಜನ. ಆದರೆ ಕೆಲವ್ರು ಹಾಗಿರಲ್ಲ. ಅವ್ರ ಮಗಳಿಗೆ ಕರ್ಕೊಂಡೋಗ್ಬೇಕು ಅನ್ನೋ ಮನಸ್ಸಿದೆ, ಆದರೆ ಕರ್ಕೊಂಡೋಗಕ್ಕೆ ವಿಧಿ ಇಲ್ಲ. ಅವ್ರ ಮಗನ ತುಂಬ ಆಸೆ ಪಡ್ತಾರೆ. ದಯವಿಟ್ಟು ಯಾರಾದರೂ ನೋಡ್ತಾ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಮಗ ಎಲ್ಲೇ ಇದ್ದರೂ ಬಂದು ಕರ್ಕೊಂಡು ಹೋಗೋ ಥರ ಆಗಲಿ. 3 ವರ್ಷದಿಂದ ಅವ್ರ ಮಗ ಇಲ್ಲ ಅಂತ ಸರ್ ಹೇಳಿದ್ರು. ಎಲ್ಲೇ ಇದ್ರೂ ದಯವಿಟ್ಟು ಬಂದು ಇವ್ರನ್ನ ಕರ್ಕೊಂಡೋಗಿ ಅವ್ರ ಕೊನೆಗಾಲದಲ್ಲಿ ಒಂದು ನೆಮ್ಮದಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ದೇವಕಿ ಅಮ್ಮ ಅವ್ರಿಗೆ ಎಷ್ಟು ವರ್ಷ ಆಗಿರ್ಬೋದು ಅಂತ ಗೆಸ್ ಮಾಡಿ. 97 ವರ್ಷ ಆಗಿದೆ. ಇನ್ನು 3 ವರ್ಷ ಬಂದರೆ ಸೆಂಚುರಿ ಬಾರಿಸ್ತಾರೆ. ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
4 ಹೆಣ್ಣು ಮಕ್ಕಳು, ಒಂದು ಗಂಡು. ಅವನು ಮದುವೆ ಆಗಿ 2 ಮಕ್ಕಳಾಗಿ ಅವನು ತೀರೋದ.
ಯಾರು ಗಂಡು ಮಗ?
ಮಗ ಒಬ್ಬನೇ ಇದ್ದಿದ್ದು ಲಾಸ್ಟ್ ಅವನು.
ಯಾಕೆ ತೀರೋದ್ರು?
ಅದು ಹೆಂಡ್ತಿ ಕಡೆಯವರು ಸ್ವಲ್ಪ ತೊಂದರೆ ಕೊಡ್ತಿದ್ದರು. ಈಗ ಅದೇ ಬೇಜಾರು. 2 ಮಕ್ಕಳು ಇದ್ದವು, ಆಸ್ತಿನ ಮಾರಿಬಿಟ್ಟು, ಒಂದು ಗಂಡು ಮಗು ಆಗುವಾಗ ಆಸ್ತಿನ ಮಾರಿಬಿಟ್ಟು, ಯಾರು ಹೆಂಡ್ತಿ ತಾಯಿ ಅವನ ಆ ಕಡೆ ಮಾಡಿಸಿ, ಅವ್ರು ಹೇಳ್ದಂಗೆ ನನ್ನ ಮಾತು ಕೇಳದಾಗೆ ಮಾರಿಬಿಟ್ಟು. ಆಗ ಅವನಿಗೆ ಮಕ್ಕಳಾಗುವಾಗ ಅವನಿಗೆ ಬೇಜಾರಾಯಿತು, ನನಗೆ ಆಸ್ತಿ ಇಲ್ಲ ಬದುಕಿಲ್ಲ ಆಯ್ತಲ್ಲ ಅಂತ ಹೇಳಿ ಕುಡಿಯೋಕ್ಕೆ ಆಸ್ತಿ ಮಾಡ್ದ, ಹಾಗೆ ತೀರೋದ.
ಅವ್ನು ತೀರೋದ್ಮೇಲೆ ಎಲ್ಲರೂ ಅವ್ನು ಮದುವೆ ಆದಮೇಲೆ ನಾನು ಮಕ್ಕಳ ಹತ್ರ ಹೆಣ್ಮಕ್ಳ ಹತ್ರ ಇರೋದು ಜಾಸ್ತಿ, ಹೆಂಡ್ತಿಯವರು ಸರಿ ಇಲ್ಲ ಅಂತ. ಆದರೂ ಮಗ ಇದ್ದಂತೊಂದು ಪ್ರೀತಿ ಇಷ್ಟ ಇತ್ತಾ. ತೀರೋದ್ಮೇಲೆ ನನಗೆ ಹೆಣ್ಣು ಮಕ್ಕಳಲ್ಲಿರೋಕ್ಕೆ ಇಷ್ಟ ಇಲ್ಲ. ಬಂದು ಹೋಗೋದು ಬಂದು ಹೋಗೋದು, ಮೊಮ್ಮಕ್ಕಳು ಕರ್ಕೊಂಡು ಹೋಗೋದು, ನನಗೆ ಅದು ಸರಿ ಬರೋಲ್ಲ, ಒಂಥರ ಕೇವಲ ಮಾಡೋದು. ಹೀಗೆಲ್ಲ ಆಗಿದ್ದಕ್ಕೆ ನಾನಿಲ್ಲಿ ಬಂದು ಸೇರಿಕೊಂಡೆ ಸರ್. ಮೂರನೇ ಮಗಳ ಹತ್ರ ಇರೋದು ನಾನು. ಅಲ್ಲಿ ಅವಳೇ ಕರ್ಕೊಬಂದು ಬಿಟ್ಟಿದ್ದು. ಅವಳೊಬ್ಬಳೇ ಬರೋದಲ್ಲದೆ ಗಂಡ ಆಗಲಿ ಮಕ್ಕಳಾಗಲಿ ಇಷ್ಟುವರೆಗೆ ಬಂದಿಲ್ಲ. ಅವ್ರನ್ನ ಸಾಕಿದವಳು ನಾನು, ಮಕ್ಕಳನ್ನ ಹಾಗೆ ಒಂದಾಯ್ತಾ. ಮಗನ ಮಕ್ಕಳನ್ನೂ ಸಾಕಿದ್ರು ನಾನೇ. ಅವ್ರು ಇಲ್ಲಿ ಹತ್ತಿರ ಮಡಿಕೇರಿ ಟೌನಲ್ಲೇ ಇದ್ದಾರೆ, ಇಷ್ಟುವರೆಗೆ ಬಂದಿಲ್ಲ, ಬರೋದೇ ಇಲ್ಲ. ನಾನು ಫೋನ್ ಮಾಡಿದ್ರೆ ಫೋನೇ ತೆಗೆಯಲ್ಲ. ತಾಯಿ ತುಂಬ ಜೋರು. ನಾನು ನನ್ನ ಮಕ್ಕಳು ಬೇರೆ, ಎರಡನೇ ಮಗಳು ಇದ್ದಾಳೆ, ಅವಳಿಗೆ ಮಕ್ಕಳು 4, ಒಂದು ಗಂಡು 3 ಹೆಣ್ಣು, ಎಲ್ಲ ದುಬೈಲಿ ಇದ್ದಾರೆ. ಒಬ್ಬಳು ಬೆಂಗಳೂರಲ್ಲಿ, ಒಬ್ಬ ಹುಡುಗ ಮನೆಯಲ್ಲೇ ಇದ್ದಾನೆ ತಾಯಿ ನೋಡಿಕೊಂಡು, ಗಂಡ ಉಂಟು.
ಹ್ಞೂ. ನೀವು ಬನ್ನಿ ಮನೆಗೆ ಅಂತ ಕರೆಯಲ್ವಾ?
ಅವಳಿಗೆ ತೊಂದರೆ ಕರೆ ನಾನು ನೋಡಬೇಕಲ್ಲ, ಅವರೆಲ್ಲ ಕೆಲಸಕ್ಕೆ ಹೋಗೋದು, ನಾವು ಒಬ್ಬಳೇ ಇರೋದು.
ಹ್ಞೂ
ಆಗ ಅಲ್ಲಿ ತುಂಬ ಹುಷಾರಿತ್ತಿಲ್ಲ, ಇಲ್ಲೇ ಸ್ವಲ್ಪ ಹುಷಾರು ಮೇಡಮ್.
ಹ್ಞೂ.
ನಾನು ಎಷ್ಟು ಬಿದ್ದರು ಎದ್ದರು 3 ಸರಿ ಆಯಿತು ಬೀಳೋದು, ಎಷ್ಟು ಏಟಾದರೂ ವಾಸಿ ಆಗಿಬಿಡ್ತದೆ.
ಹೌದಾ? ಹ್ಞೂ.
ನನ್ನ ಯಾರು ಕರ್ಕೊಂಡು ಹೋಗಿಲ್ಲ ಆಸ್ಪತ್ರೆಗೆ, ನಾನು ಹೋಗೋದು ಇಲ್ಲ.
ದನ ಬಿದ್ದು ಏನಾಗಿತ್ತು?
ದನ ಬಿದ್ದು ಇಲ್ಲಿ ಬಿದ್ದು ಜೀವನೇ ಇತ್ತಿಲ್ಲ. 15 ದಿವಸ ಆಸ್ಪತ್ರೆಯಲ್ಲಿ ಇದ್ದೆ ಮೇಡಮ್, ಅಲ್ಲಿ ವಾಸಿ ಆಯಿತು, ಬಂದೆ. ಅದರ ಮೇಲೆ ನಾನು ಹಾಸ್ಪಿಟ್ಲಿಗೆ ಅಂತೇಳಿ ಹೋಗಿಲ್ಲ. BP ಕಡಿಮೆ ಮೇಡಮ್, ಯಾವಾಗಲೂ ನಾರ್ಮಲ್ ಇರ್ತದೆ. ಶುಗರ್ ಮಾತ್ರ ಜಾಸ್ತಿ ಆಗೋದು.
ಹೌದಾ?
ಅಷ್ಟೇ.
ಖುಷಿಯಾಗಿರಿ, ಎಲ್ಲ ಸರಿಯಾಗುತ್ತೆ, ಏನಾಗಲ್ಲ. ಹಳೇದೆಲ್ಲ ಮನ್ಸಿಗೆ ಇಟ್ಕೋಬೇಡಿ.
ಮಕ್ಕಳು ಬರೋದಿಲ್ಲ ಅಂತ ಮೊಮ್ಮಕ್ಕಳು ಬಂದಿಲ್ಲ, ಅದೇ ಬೇಜಾರು. ಮಗನ ಮಕ್ಕಳು
ನೋಡಬೇಕಂತ ಆಸೆ ಆಗುತ್ತೆ ತುಂಬ. ನೀವೇ ಎತ್ತಿ ಆಡಿಸಿ ಬೆಳೆಸಿದ ಮಕ್ಕಳಲ್ವಾ?
ಒಬ್ಬ ಬಂದು
ಮಗ ಹೋಗಿ ಎಷ್ಟು ವರ್ಷ ಆಯಿತು ಅಮ್ಮ?
4 ವರ್ಷ ಕಳೆಯಿತು.
ಕ್ಕಿಂತ ಮುಂಚೆ ಮಗಳ ಜೊತೆ ಇದ್ರಿ,
ಮಗಳ ಜೊತೆ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಎಲ್ಲ ಇದ್ದೆ ಮಕ್ಕಳ ಹತ್ರ ಸ್ವಲ್ಪ ಸ್ವಲ್ಪ.
ಖುಷಿ ಆಗಲಿಲ್ಲ. ಹೌದಾ?
ಮೊಮ್ಮಕ್ಕಳು ಕರ್ಕೊಂಡು ಹೋಗಿದ್ದು, ನಾವು ಸಾಕ್ತೀವಿ. ನಾವೆಲ್ಲ ಇರುವಾಗ ಆಶ್ರಮದಲ್ಲಿ ಎರಡನೇ ಮಕ್ಕಳು, ಎರಡನೇ ಮಗಳದು ಮಂಗಳೂರು ಮಗಳು, ಅವರು ಬೆಂಗಳೂರಲ್ಲಿದ್ದರು, ಅಲ್ಲಿ ಕರ್ಕೊಂಡು ಹೋದರು.
ಯಾವ ಯಾವ ಮೊಮ್ಮಕ್ಕಳು ಕರ್ಕೊಂಡೋಗಿದ್ದು? ಯಾವ? ಹ್ಞೂ.
ಅಲ್ಲಿ 3 ಆಫ್ಟರು ಕೊಡೀಲಿ ಅಲ್ಲಿನವರೆಲ್ಲ ಬೈತಿದ್ರು, ಯಾಕೆ ಈ ವಯಸ್ಸಾದವ್ರನ್ನ ತಂದುಕೊಂಡು ಇಲ್ಲಿ ಅವ್ರ ಮನೇಲಿ ನಿಮ್ಮ ತಾಯಿ ಮನೆಗೆ ಬಿಡೋಕ್ಕೇನು ಹಂಗೆ ಹಿಂಗೆ ಅಂತ ಹೇಳುವಾಗ ಹಂಗೆ ಕರ್ಕೊಂಡೋಗಿ ಮಂಗಳೂರು ತಾಯಿ ಮನೆ ನನ್ನ ಮಗಳ ಮನೇಲಿ ಬಿಟ್ಟರು. ಅಲ್ಲಿ ಹಾಗೆ ಏನೋ ಅವರಿಗೆ ಅಣ್ಣ ತಮ್ಮಂದು ಅಕ್ಕ ತಂಗಿಗಳ ಮಕ್ಕಳಿಗೆ ಏನೋ ಸ್ವಲ್ಪ ವಿರೋಧ, ಅದಕ್ಕೆ ಅವ್ರು ಏನೇನೋ ಹೇಳ್ಕೊಂಡ್ರು ನನಗೆ ಬೈದು ಬೈದು ತಾಗಿಸ್ತಿದ್ರು. ಇಷ್ಟ ಬಂದಿಲ್ಲ ನನಗೆ, ಮಾತು ಕೇಳೋಕ್ಕಾಗಲ್ಲ, ನೀವು ನನ್ನ ಹತ್ರ ನೀವು ನೀವು ಜಗಳ ಆಡಿಕೊಂಡ್ರೆ ನನ್ನ ಹತ್ರ ಯಾಕೆ ನೀವು ಹೇಳ್ತೀರಾ ಅಂತೇಳಿ ಬೇಜಾರಾಗಿ ಹೊರಟು ಬಂದು ಬಿಟ್ಟಿದ್ದೆ ಮೇಡಮ್. ಅದರ ಮೇಲೆ ಮಂಗಳೂರಿಗೆ ಹೋಗಿಲ್ಲ. ಫೋನ್ ಮಾಡ್ತಾರೆ, ಮಾತಾಡ್ತಾಳೆ ಮಗಳು.
ಮಾತಾಡಿಸ್ತೀರಾ?
ಹ್ಞೂ.
ಆದರೆ ಮಗನ ಮಕ್ಕಳು ನೋಡಬೇಕು ಅಂತ ಭಾಳ ಆಸೆ.
ಹಾಂ, ಹೌದು.
ಸೊಸೆ ಕರ್ಕೊಬಂದು ಬರಲ್ಲ.
ಬರಲ್ಲ. ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. ಆವತ್ತು ಇಲ್ಲಿರುವಾಗೆಲ್ಲ ಬರ್ತಿದ್ದರು, ಮೇಲೆ ನಾನು ಮೊದಲು ಇದ್ದಾರೆ 2 ವರ್ಷ, ಆವಾಗೆಲ್ಲ ಬರ್ತಿದ್ದರು. ಈಗ ಮಾತ್ರ ಬರಲ್ಲ. ಈಗ ಅಂತಂದರೆ ಮಕ್ಕಳು ತಯಾರಾದವು.
ನಿಮ್ಮೆಲ್ಲ ವಿಷಯನ ಹೇಳಿದ್ದೀರಾ, ದುಃಖ ಪಡಬೇಡಿ, ಇಲ್ಲಿರೋರ ಜೊತೆ ಎಲ್ಲ ಸಂತೋಷವಾಗಿರಿ.
ನನಗೀಗ ಮನೆ ತೆರೆದು ಇದೇ ಒಂದು ಮನೆ, ನನ್ನ ಮಗ, ಹಿರಿ ಮಗ.
ಆಯ್ತಮ್ಮ, ಒಳ್ಳೇದಾಗಲಿ. ನೋಡೋಣ, ನಾವು ಪ್ರಯತ್ನ ಪಡ್ತೀವಿ.
ಮತ್ತೆ
ಕರ್ಕೊಬಂದು ತೋರಿಸಿದ್ರೆ ನಿಮ್ಮ ಮುಖದಲ್ಲಿ ನಗು ನೋಡ್ಬೋದು.
ಏನಮ್ಮ ಪುಣ್ಯ, ನೀವು ಚೆನ್ನಾಗಿರಬೇಕು, ನಮ್ಮನ್ನೆಲ್ಲ ನೋಡಿಕೊಂಡು ಮಾಡಿಕೊಂಡು ದೇವರ ಆಶೀರ್ವಾದ ನನ್ನ ಆಶೀರ್ವಾದ ನಿಮಗೆ ಸದಾ ಕಾಲ ಇರಲಿ.
ಆಯ್ತಮ್ಮ, ಆಯ್ತು.
ತೊಂದರೆ ಇಲ್ಲ. ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಏನು ನಿಮ್ಮ ಹೆಸರು?
ನಂದು ಮೈನಾ. ಕೂರಿಸ್ಮಲ್ಲಿ ಇದ್ದು ಚಿಕ್ಕದಲ್ಲಿ ನಾವಲ್ಲಿದ್ದು ಬಂದು ಅಲ್ಲಿ ಒಂದು 20 ವರ್ಷ ಆಯಿತು. 20 ವರ್ಷದ ತಾಯಿ ತೀರೋಗಿ ಬಂದು ಇಲ್ಲಿ ಸೇರ್ಕೊಂಡಿದ್ವಿ. ಆದರೆ ಹಿಂಗೆ ಕಷ್ಟದಲ್ಲಿ ಬಂದಿದ್ದು ನಾವು ಕಷ್ಟ ಬಂದಿದ್ದೆ. ಅಪ್ಪ ಕುಜಿದಾಗಿ ಮಾರಿ ಏನೋ ಅಂತ ತಂದು ಒಳ್ಳೆ ಇಲ್ಲಿ ಜಾಗ ಹುಟ್ಟಿದ್ದಾರೆ. ಏನೋ ಸರ್ದ ಆಶೀರ್ವಾದ ನಾವು ಇದ್ವಿ. ಏನೋ ನಂಗೆ ಯಾರಿಲ್ಲ ಮೇಡಮ್, ಯಾರಿಲ್ಲ, ಏನು ನನಗೆ ಯಾರು ಏನು ಮಕ್ಳಿಗೆ ಹೇಳಿದ್ದೀನಿ ನನ್ನ ಆಶ್ರಮ ಸೇರಿಸ್ಬೇಡಿ ಅಂತ. ಮುಂದೆ ಸಂಸಾರ ತಗೊಂಡು ಕ್ಯಾರ್ ಮಾಡ್ಕೊಳ್ಳಿ ಸರ್ ಮೇಡಮ್. ನನಗೆ ಯಾರಿಲ್ಲ ಮೇಡಮ್,
ಇಲ್ಲಿದ್ದೀವಲ್ಲ ನಾವೆಲ್ಲ, ಯಾರಿಲ್ಲ.
ನಂಗೆ ಯಾರಿಲ್ಲ ಆಯಿತು ಇವಾಗ.
ಸರ್ ಉಂಟು, ಮೇಡಮ್ ಉಂಟು, ನಾವೆಲ್ಲ ಉಂಟು, ಯಾಕೆ ಅಳಬಾರ್ದು?
ಇಲ್ಲಿರೋರೆಲ್ಲ ನಿಮ್ಮವರೇ.
ಹ್ಞೂ ಹೌದು,
ನಮ್ಮವೇ ಏನೋ ಮೇಡಮ್, ನಂಗೆಲ್ಲರೂ ಫ್ಯಾಮಿಲಿ ಥರ ಆಗ್ಬಿಟ್ಟಿದೆ ಈಗ ಎಲ್ಲರೂ.
ಎಷ್ಟು ವರ್ಷ ಆಯಿತು ಬಂದು ಇಲ್ಲಿಗೆ?
ಇಲ್ಲಿ ಒಂದು 4 ವರ್ಷ 4 ತಿಂಗಳಾಯಿತು, 4 ತಿಂಗಳಾಯಿತು.
4 ತಿಂಗಳಾಗಿದೆ.
ಅಳಬಾರ್ದು.
ಮಕ್ಕಳು,
ಮದುವೆ ಆಗಿಲ್ಲ ಮೇಡಮ್. ಹಿಂಗೆ ಸ್ವಲ್ಪ ಗುಜ್ರಿ ಮಾಡಿ ಮಾಡಿ ಬಂದಿಲ್ಲಿ ಸೇರಿಕೊಂಡಿದ್ದೀನಿ.
ಅಪ್ಪ ಅಮ್ಮ?
ಯಾವ ತಂದೆ ತಾಯಿ ಸ್ವಲ್ಪ ಅರೆಸ್ಟ್ಮೆಂಟ್ಲಿ, ಅಕ್ಕ ಅಣ್ಣ ಅರೆಸ್ಟ್ಮೆಂಟ್ಲಿ ಮಂಗಳೂರಲ್ಲಿ ಇದ್ದಾನೆ.
ಅಪ್ಪ ಅಮ್ಮ ಇದ್ದಾರಾ?
ತಂದೆ ತೀರ್ಕೊಂಡ್ರು. ತಾಯಿ ಸ್ವಲ್ಪ ಅರೆಸ್ಟ್ಮೆಂಟ್ಲಿ 20 ವರ್ಷ ಆಯಿತು ಬಂದಲ್ಲಿ.
ತಾಯಿ ಇದ್ದಾರೆ.
ಮಕ್ಕಳು ಸ್ವಲ್ಪ ಪೂಜೆ ಮಾಡ್ತಾರೆ, ಮಕ್ಕಳು ಏನು ಖುಷಿ ತಂದು ಬಿಟ್ಟಿದ್ದಾರೆ. ನಾನು ಎಲ್ಲರೊಟ್ಟಿಗೆ ಖುಷಿಲಿದ್ದೀನಿ, ತೊಂದರೆ ಒಂದಿಲ್ಲ, ಎಲ್ಲರ ನಾನು ಖುಷಿಲಿದ್ದೀನಿ, ಎಲ್ಲರೂ ನನಗೆ ಸಂಸಾರ ಆಗಿದ್ದಾರೆ. ಈಗ
ಮೂಲತಃ ಎಲ್ಲಿಯವರು ನೀವು?
ನಾವು ಕಕ್ಕಬೆ ಹಿಂಗೆ ಕುಂಜಿರ ಸೈಡ್. ಯಾಕೆಂದ್ರೆ
ಮನೆಗೆ ಹೋಗ್ಬೇಕು ಅನ್ಸುತ್ತೆ ನಿಮಗೆ? ತಂದೆ ತಾಯಿ ನೋಡಬೇಕು, ಅಣ್ಣನ ನೋಡಬೇಕು.
ಇಲ್ಲ ಮೇಡಮ್, ನಾನು ಅದೆಲ್ಲ ಬಿಟ್ಟಾಕಿದ್ದೀನಿ. ನಾನು ಇಲ್ಲೇ ಬಂದು 4 ತಿಂಗಳು ನಾನು ಬಿಟ್ಟಾಕಿದ್ದೀನಿ, ಬೇಡ ಅಂತೇನೆ.
ಅವರು ಯಾರು ಬರಲ್ವಾ ನೋಡೋಕ್ಕೆ?
ಅವ್ರು ಯಾರು ಬರಲ್ಲ ಅಂದ್ರೆ ನಾನು ಇಲ್ಲಿ ತಂದು ಬಿಟ್ಟವರು ಫೋನ್ ಮಾಡ್ತಾರೆ, ಫೋನ್ ಮಾತಾಡ್ಕೊಳ್ತೀನಿ.
ಮನೆ ಇರೋದು ಸ್ವಂತ ಮನೆ ಇದೆಯಾ? ಮತ್ತೆ ಮನೆಗೆ ಯಾಕೆ ಹೋಗಿಲ್ಲ?
ಸ್ವಂತ ಮನೆ ಹೋಗಿಲ್ಲ. ಅವಳು ತಾಯಿ ಸ್ವಲ್ಪ ಅರೆಸ್ಟ್ ಮಾಡ್ತಾರೆ ಸರ್ ಮೇಡಮ್.
ತಾಯಿನ ಯಾರು ನೋಡ್ಕೋತಿದ್ದಾರೆ?
ತಾಯಿ ಪಕ್ಕದ ಮನೇಲಿದ್ದಾರೆ, ಪಕ್ಕದ ಮನೆ ಅಕ್ಕ ಇದ್ದಾರೆ ಮೇಡಮ್, ಅವ್ರು ನೋಡ್ಕೊತಾರೆ.
ಪಕ್ಕದ ಮನೆಯವರು ಅವ್ರು ನೋಡ್ಕೋತಾರಾ? ನೀವು ನೋಡ್ಕೋಬೋದಿತ್ತಲ್ಲ.
ಕೆಲಸ ಮಾಡಬಾರ್ದು.
ಅವರೆಲ್ಲ ತಂದು ಇಲ್ಲಿ ಬಿಟ್ಟಿದ್ದು, ಮಕ್ಕಳವರೆಲ್ಲ ತರ್ತಾರೆ, ಅವ್ರ ಮೊಮ್ಮಕ್ಕಳೆಲ್ಲ ತರ್ತಾರೆ, ಇಲ್ಲಿ ಬಿಟ್ಟಿದ್ದು.
ಮತ್ತು ನನ್ನ ಕೂದಲು ಸ್ವಲ್ಪ ಪ್ರಾಬ್ಲಮ್ ಸರ್ ಮೇಡಮ್, ನೋಡಿ ಕೂದಲು ಸ್ವಲ್ಪ ಪ್ರಾಬ್ಲಮ್
ಅವ್ರು ಇಲ್ಲಿ ಚೆನ್ನಾಗಿದ್ದಾರೆ ಖುಷಿಯಿಂದ.
ಕೂದಲು ಉದುರೋಯ್ತಾ? ಯಾಕೆ, ಏನಾಯಿತು?
ಉದುರಿತ್ತು ಮೇಡಮ್. ಈಗ ಕೆಟ್ಟ ಪಿಲ್ಸು ಗಿಲ್ಸು ತಗೊಳ್ತಿದ್ದೀನಿ.
ಏನು
ಕೂದಲು ಅಂದರೆ ಅದು ಅದಾಗಿ ಉದುರುವುದು ಮೇಡಮ್, ಅದೇ ಉದುರುತ್ತದೆ.
ಅದೇ ಉದುರೋಗಿದೆ.
ಪಿಲ್ಸ್ ಮದ್ದು ತಗೊಳ್ತಿದ್ದೀನಿ ಮೇಡಮ್.
ಏನು ಯಾಕೆ ಅಂತ ನೀವು ಆಸ್ಪತ್ರೆಗೆ ತೋರಿಸ್ಲಿಲ್ವಾ?
ಇಲ್ಲ ಮೇಡಮ್, ತೋರಿಸ್ತಾ ಇದ್ದೀನಿ. ಪಿಲ್ಸ್ ಮದ್ದು ಇದೆ ಮೇಡಮ್, ಮದ್ದು ಗಿದ್ದು ಎಲ್ಲ ತಗೊಳ್ತೀನಿ. ಆದರೂ ಇಂಪ್ರೂವ್ ಆಯ್ತು ಮಾಡಿದ್ರು ಇದು ಇಷ್ಟೇ ಬರ್ತಾ ಉಂಟು ಮೇಡಮ್.
ರೇಷನ್ ಕಾರ್ಡು, ಆಧಾರ್ ಕಾರ್ಡು ಏನು ಮಾಡಿಸಿಲ್ಲ?
ಆಧಾರ್ ಕಾರ್ಡಲ್ಲಿ ಇಲ್ಲೇ ಉಂಟು madam. Society card, Aadhaar card, vote card ತೀರಿಲ್ಲ ನನ್ನ ಹತ್ರ ಇದೆ.
ಮತ್ತು ಅದನ್ನು ಬ್ಯಾಂಕಲ್ಲಿ ಕೊಟ್ಟು ಮಾಡಿಸ್ಕೋಬೋದಾಗಿತ್ತಲ್ಲ. ಆಗ ಸರ್ಕಾರ ನಿಮ್ಗೆ 2-2 ಸಾವಿರ ರೂಪಾಯಿ ದುಡ್ಡು ಸಿಗೋದಲ್ಲ.
ಕೊಡ್ತಿರೋ ಆಗ ನನಗೆ ಯಾರು ಹೇಳಿಲ್ಲ ಮೇಡಮ್ ನಮಗೆ.
ಯಾರೇ ಈಗ ಖುಷಿಯಾಗಿರಿ, ಏನಾಗೋದಿಲ್ಲ. ಅಂದರೆ ಯಾರೂ ಇಲ್ಲ ಅಂದಾಗ ಇಲ್ಲಿರೋರೆಲ್ಲ ನಮ್ಮವರು ಅಂದ್ಕೊಳ್ಳಿ. ಆಂಟಿ ನಮಸ್ತೆ.
ನೀವು ಹೆಂಗಿದ್ದೀರಿ?
ನಿಜ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಲಕ್ಷಣವಾಗಿ ಕಾಣಿಸ್ತಿದ್ದೀರಾ. ಹೆಸರು?
ಪ್ರೇಮ.
ಪ್ರೇಮ ಅಂತನಾ? ಎಲ್ಲಿಯವರು ನೀವು?
ನಾವು ಮೂರು ನಾಡಿನವರು, ಮಡಿಕೇರಿಲಿ ಇದ್ದಿದ್ದು.
ಮೂರ್ನಾಡಿನವರು. ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು, ತನಾಲಿಗೆ ಬಂದು?
3 ತಿಂಗಳಾಯಿತು. ಮನೇಲಿ ತೊಂದರೆ ಏನಿಲ್ಲ, ಗಂಡ ಸಣ್ಣ ತೀರೋದ್ರು, ಎರಡು ಹೆಣ್ಣು ಮಕ್ಕಳು, ಮದುವೆ
ಗಂಡ ಯಾವಾಗ ತೀರೋದ್ರು?
ಸುಮಾರು 40 ವರ್ಷನೇ ಆಯಿತು.
ಅಂದರೆ ಇನ್ನೂ ಚಿಕ್ಕ ಏಜಲ್ಲೇ.
ನಮ್ಮ ಮನೆ ಕೆಲಸ ಮಾಡ್ತಿದ್ದೆ ಮಡಿಕೇರಿಲಿ, ಅಲ್ಲಿ ಬಂಗಲೀಲಿ ಮನೆ ಕೆಲಸ ಮಾಡ್ಕೊಂಡು ಮಕ್ಕಳೆಲ್ಲ ಮದುವೆ ಆದರು.
ಹ್ಞೂ ಹ್ಞೂ
ಇನ್ನು ಸಾಕೋರು ಯಾರಿಲ್ಲ.
ಹ್ಞೂ. ನಿಮಗೆ ಮಕ್ಕಳಿದಾರಾ? ಎಷ್ಟು ಜನ?
ಎರಡು ಹೆಣ್ಮಕ್ಳು,
ಹ್ಞೂ. ಯಾಕೆ ಹೆಣ್ಮಕ್ಳ ಜೊತೆ ಹೋಗಿಲ್ಲ?
ಅವರು ನೋಡೋದಿಲ್ಲ, ಯಾರಿಲ್ಲ.
ನೋಡೋದಿಲ್ಲ? ಮದುವೆ ಯಾರು ಮಾಡಿದವ್ರನ್ನ?
ನಾನೇ ಒಂದ್ಕರ ದರ್ಶನ ಮಾಡಿದ್ದೆ, ಆವಾಗ ಬಂಗಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ. ಅಲ್ಲಿ ಕೆಲಸ ಮಾಡುವಾಗ ನೀವು ಮದುವೆ ಮಾಡಿದ್ರಿ ಇಬ್ಬರು ಹೆಣ್ಮಕ್ಳನ್ನು.
ಹಾಂ, ಇಲ್ಲ ಇಲ್ಲ, ಮನೆಯಲ್ಲ ಇಲ್ಲ.
ಇವಾಗ ನಿಮ್ಮನ್ನ ನೋಡಲ್ಲ ಇಲ್ಲ ಈಗ ನಿಮಗೆ ವಾಸಕ್ಕೆ ಸ್ವಂತ ಮನೆ ಇಲ್ಲ? ಎಷ್ಟು ವರ್ಷ ಕೆಲಸ ಮಾಡ್ಕೊಂಡಿದ್ರಿ?
35-40 ವರ್ಷ.
35-40 ವರ್ಷ ಮನೆ ಕೆಲಸ ಮಾಡ್ಕೊಂಡಿದ್ರಿ.
ಅವರು ಸತ್ತೋದ್ರು.
ಅವರು ಇಲ್ವಾ ಇವಾಗ?
ಇಲ್ಲ.
ನೀವಲ್ಲಿ ಕೆಲಸ ಮಾಡಿಕೊಂಡೇ ಮಕ್ಕಳನ್ನ ಮದುವೆ ಮಾಡಿದ್ದು, ಓದಿಸಿದ್ರಿ.
ಹಾಂ, ಹೌದು ಹೌದು.
ಏನು ಓದಿಸಿದ್ರಿ?
ಒಬ್ಬಳು 10th ಪಾಸಾಗಿದ್ದಾಳೆ, ಒಬ್ಬಳು 10th fail.
ಹ್ಞೂ. ಅವ್ರಿಗೂ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರಾ?
ಹಾಂ, ಆಯ್ತಾ. ಈಗ ಇವರೇ ದೇವರು, ಇವರೇ ತಂದೆ ತಾಯಿ, ಇವರ ಅಮ್ಮ, ಇವರು ಸಾಕೋರಿಲ್ಲ, ಇವರಿದ್ದಾರೆ.
ಹ್ಞೂ. ಯಾರು
ಹುಟ್ಟಿದ್ದಕ್ಕೆ ಬದುಕಲೇಬೇಕಲ್ಲ, ಬದುಕುತ್ತೀವಿ.
ಇಲ್ಲಿಗೆ ಕರ್ಕೊಬಂದ್ಬಿಟ್ಟಿದ್ದೆ ನಿಮ್ಮನ್ನ?
ನಾನೇ ಬಂತು ಅಮ್ಮ ಅಂತ ನನ್ನ ತಲೆಯಲ್ಲಿ ಅಂಟ್ಕೊಂಡಿತ್ತು.
ಹೋಗ್ಬೇಕು ಆಶ್ರಮಕ್ಕೆ ಅಂತ.
ಹಂಗೆ ಬಂದೆ. ಕಾಲಿಗೆ ಏಟಾಯಿತು, ಗ್ರಿಪ್ ಬಿದ್ದೆ ಸಾವ್ಕಾರ ಮನೇಲಿ, ಗ್ರಿಪ್ಪು ಇಲ್ಲ, ವಾರ ನಡೀತದೆ.
ಏನು ಏಟಾಯಿತು ಕಾಲಿಗೆ? ಹ್ಞೂ ಹ್ಞೂ
ಹಂಗೆಲ್ಲ ಬಂದೆ.
ಹೇಗೆ ನಡೀತೀರಾ ನೀವು ನಡ್ಕೊಂಡು ಕಾಲು?
ಹಿಂಗೆ ಹೋಯ್ತದೆ ಕಾಲು.
ಈಗ ನಿಮ್ಮನ್ನ ಮಕ್ಕಳು ನೋಡ್ಕೊಳ್ಳೋದಕ್ಕೆ ಕಾರಣ ಏನು? ಯಾಕೆ ಮುನಿಸ್ಕೊಂಡ್ರ ನಿಮ್ಮ ಜೊತೆ?
ಅವರ ಗಂಡ ಸಿಕ್ಕಿದ ಮೇಲೆ ಅವರು ನಮ್ಮನ್ನೆಲ್ಲ ಕಣ್ಣಿಗೆ ಕಾಣಲ್ಲ.
ಹುಡುಕಿ ಮದುವೆ ಮಾಡಿದ್ದು ನೀವಲ್ವಾ?
ಹೌದು, ಅವರು ಅವರ ಗಂಡ ಸಿಕ್ತು, ಅವ್ರ ಪಾಡಿಗೆ ಅವರು ಇರ್ತಾರೆ.
ಹ್ಞೂ. ಮಾಡಿದ್ರೆ ಯಾವರಿಗೆ ಅವ್ರನ್ನ?
ಅವರು ಇಲ್ಲಿ ಕುಶನಗರಲ್ಲಿ ಇದ್ದಾರೆ.
ಹೆಣ್ಮಕ್ಳು ಬರ್ತಾರಾ ನೋಡೋಕ್ಕೆ?
ಇಲ್ಲ, ಫೋನೇ ಇಲ್ಲ.
ಫೋನು ಇಲ್ಲ, ಏನಿಲ್ಲ. ಫೋನ್ ಇದೆ ನಿಮ್ಮ ಹತ್ರ?
ಫೋನಿದೆ, ಅವ್ರು ಮಾಡೋದಿಲ್ಲ.
ಮಾಡೋದಿಲ್ಲ.
ಅವಾಗ ಬಂಗ್ಲೀಲಿರೋತಿ ಮಾಡ್ತಿದ್ರು, ಬರ್ತಿದ್ರು.
ಅಲ್ಲಿ ಕೆಲಸ ಮಾಡುವಾಗ? ಹ್ಞೂ.
ಇದ್ದು ರೆಸ್ಟ್ ಇದ್ದು ಹೋಗ್ತಾಯಿದ್ರು.
ಆ ಬಂಗ್ಲಲ್ಲಿ ನೀವು ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಉಳ್ಕೋತಿದ್ರಾ ಅಥವಾ ಬೇರೆ ಮನೆ ಇರಲಿಲ್ಲ ನಿಮಗೆ?
ಹಾಂ, ಅಲ್ಲೇ ಉಳ್ಕೊಳ್ತಿದ್ದೆ. ಇಲ್ಲ, ಅವಾಗ ಅಲ್ಲಿ ಲಾಭ ಇತ್ತು, ದುಡ್ಡೆಲ್ಲ ಅವರೇ ತಿಂತಿದ್ರು, ಖರ್ಚು ಮಾಡ್ತಿದ್ದೆ, ಲಾಭ ಇತ್ತು, ಮಲ್ಗೋಕೆ ಜಾಗ ಇತ್ತು.
ಹ್ಞೂ. ಓ, ನೀವು ಕೆಲಸ ಮಾಡಿ
ಈಗ ಇಲ್ಲಿ ಬಂದ ಮೇಲೆ ಊಟ ಸಿಕ್ಕಲ್ಲ, ಮಲ್ಗೋಕ್ಕಾಗಲ್ಲ, ಲಾಭ ಇಲ್ಲ, ನನಗೆ ಇಲ್ಲಲ್ಲ. ಇನ್ನು ಅವ್ರನ್ನ ಎಲ್ಲಿ ಸಾಕುವ ನಾನು? ಯಾಕೆ ಅವರು ಲಾಭ ಇದ್ದರೆ ಬರೋದು. ಅವಾಗ ಸುಮಾರು ಒಂದು 8,000 ದುಡಿತಿದ್ದೆ, ಅವಾಗೆಲ್ಲ ಅವರಿಗೆ ಕೊಡ್ತಿದ್ದೆ.
ತಿಂಗಳು
ಈಗ ಲಾಭ ಇಲ್ಲ ಅಲ್ಲ,
ಮೊಮ್ಮಕ್ಕಳು ನೋಡಬೇಕು ಅನ್ಸುತ್ತಾ?
ಇಲ್ಲ, ಎಲ್ಲ ಕಲ್ಲಾಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ.
ಇವರೇ ಚೆನ್ನಾಗಿ ನೋಡಿದರೆ ಸಾಕು. ಹುಟ್ಟಿದ್ದಕ್ಕೆ ಯಾವಾಗಾರ ಸಾಯ್ಬೇಕಲ್ಲ. ಸಣ್ಣದಲ್ಲಿ ನೊಂದಿದ್ದೀನಿ ನಾನು, ಈಗನ್ನಲ್ಲ. ಅದು ಕೆಲಸ ಮಾಡುತ್ತೆ ಗೊತ್ತಾಯ್ತಿತ್ತಿಲ್ಲ, ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದೆ. ಆ ಮಕ್ಕಳು ನನ್ನ ಜೊತೆ ಇದ್ದರೆ ಕಷ್ಟಪಡ್ತಾರಂತ ಬಾಲಭವನಲ್ಲಿ ಬಿಟ್ಟು ಹೊಸದೆ ಹಾಸ್ಟೆಲು ಅಲ್ಲಿ ಬೀದಿಲಿ ಆಯ್ತಾರೆ ಅಂತ. ಏನೋ ಲಾಭ ಏನಿಲ್ಲ. ಪೆನ್ಷನ್ ಬರ್ತದೆ 800, ನಾನು ತಿಂಗಳಿಗೆ ಒಂದಪ್ಪವಾಗಿ ಏನೋ ಎಲ್ಲ ಕಡೆ ತಿಂತೀವಿ, ತರ್ತೀನಿ. ಆವಾಗ ಸಣ್ಣದಲ್ಲಿ ಪೆನ್ಷನ್ ಮಾಡಿದ್ದು ಆಯಿತು.
ಏನು ಪೆನ್ಷನ್ನು?
ವಿಧವೆ ಹೆಂಗೆ ಹುಟ್ಟಿದ್ದಕ್ಕೆ ಹುಟ್ಟಿದಂಗೆ ಪಿಶಾಚಿ ಥರ ಇದ್ದರೆ ಆಯ್ತದ.
ವಿಧವೆ.
ತಲೆ ಬಾಚಿದ್ರೆ ನಮ್ಮ ಮುಖಕ್ಕೆ ಸಂತೋಷ.
ಚೆನ್ನಾಗಿ ಕಾಣಿಸ್ತಿದ್ದೀರಾ, ಖುಷಿ ಆಯಿತು. ಯಾವಾಗಲೂ ಹಿಂಗೆ ಇರಬೇಕು.
ಸ್ನಾನ ಮಾಡ್ಕೊಂಡಿದ್ರೆ ನಮ್ಮ ಮೈ ನೋಡೋತ್ತಿಗೆ ಕನ್ನಡಿಲಿ ನಮಗೆ ಸಂತೋಷ.
ಹೌದು,
ಹಂಗೆ ಮಾಡ್ತಾಯಿದ್ವಿ.
ನಿಜವಾಗ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಹಿಂಗೆ ಖುಷಿಯಾಗಿರಿ. ಬಾ.
ಹಿಂಗದ ಸಾವು ಕೊಟ್ಟರೆ ಸಾಕು. ಸಣ್ಣದಲ್ಲಿ ನೊಂದಿದ್ದಲ್ಲ, ಅದ ಕಷ್ಟ ಮಾತಾಡೋತ್ತಿಗೆ ಕಣ್ಣಲ್ಲಿ ನೀರು ಬಂದು ಬಿಡ್ತದೆ. ನಾನು ಸುಖನೇ ಪಟ್ಟಿಲ್ಲ.
ನೋವು ತಿಂದು ತಿಂದು ದನ ಬಿದ್ದು ದನ ಬಿದ್ದು
ಗಂಡ 3 ವರ್ಷ ಇದ್ದಿದ್ದು, 1 ವರ್ಷ ಪಾಪುಲೇ ಸತ್ತೋದ್ರು.
ಅಲ್ಲಿಂದ ಎಳ್ಕೊಂಡೋಗಿ ದೂರ
ಅದಕ್ಕೆ ಬೇಜಾರಾಗತ್ತೆ. ಬೇಡ ಎಲ್ಲ ಸಹಿಸ್ಕೊಂಡು ಹೋದೆ.
ನನ್ನ ಜೀವ
ಈಗ ಸರ್ಕಾರದಿಂದ ನಿಮ್ಗೆ 2000 ರೂಪಾಯಿ ದುಡ್ಡು ಬರ್ತಿದೆಯಲ್ಲ, ನಿಮ್ಗೆ ಏನಾದ್ರು ಅನುಕೂಲ ಆಗುತ್ತಾ ಅದರಿಂದ?
ನಾ ಯಾರಿಗೂ ಕೊಡ್ತಾ ಇಲ್ಲ, ನನ್ನ ಖರ್ಚಿಗೆ ಮಾತ್ರೆಗೆ ನೋವಿಗೆ ನಾನು ತಿಂತಾ ಇದ್ದೀನಿ.
ಹ್ಞೂ. ನಿಮಗೆ ಬಳಕೆ ಆಗ್ತಿದೆ, ಉಪಕಾರ ಆಗಿದೆ ನಿಮಗೆ.
ಹಾಂ, ಗೌರ್ಮೆಂಟದ್ದು ಉಪಕಾರ ಆಗದೆ ನಮಗೆ ಬೇಕಾಗುತ್ತಲ್ಲ ಸ್ಟಿಕ್ಕರು, ಅದು ಇದು
ಹೆಣ್ಣು ಮಕ್ಕಳಿಗೆ.
ಪೆಸಲು ಏನಾದ್ರು ತಗೊಳ್ತೀನಿ, ಏನಾದ್ರು ತಗೊಳ್ತೀನಿ.
ಸ್ವೆಟರು. ಹೇಳಿದ್ರಿ ನೀವು ಚಿಕ್ಕವರಿಂದ ತುಂಬ ಕಷ್ಟಪಟ್ಟಿದ್ದೀನಿ ಅಂತ, ಇವಾಗಲಾದರೂ ನೆಮ್ಮದಿಯಾಗಿ ಚೆನ್ನಾಗಿರಿ.
ಈಗ ನೆಮ್ಮದಿ, ಎಷ್ಟೋ ಸಂತೋಷ ನನಗೆ, ಖುಷಿ ಉಂಟು.
ಹ್ಞೂ. ಸಣ್ಣದ್ರಿಂದ ದುಡಿದಿದ್ದೆಲ್ಲ ಬರೀ ಮಕ್ಕಳಿಗೆ ಕೊಟ್ಟಿದ್ದೀರಾ?
ಹಾಂ, ಇವತ್ತು ಚಂದ ಆಯ್ತಾರೆ, ನಾಳೆ ಚಂದ ಆಯ್ತಾರೆ, ನೋಡಿದರೆ ಇಲ್ಲ ಚಂದ ಆಗಲ್ಲ. ಅದು ಒಳ್ಳೆ ನಿಮಗೆ ದೇವರು ಒಳ್ಳೇದು ಮಾಡಲಿ, ಇವರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರ್ಬೇಕು. ಎಷ್ಟರಿಗೆ ಕೊಡ್ತಾರೆ ಅಷ್ಟರಿಗೆ ಸಂತೋಷದಿಂದ ಇರ್ತೀನಿ. 10 ರೂಪಾಯಿ 10 ರೂಪಾಯಿ ಒಂದು ಬಿಸ್ಕೆಟ್ ಬೇಕಾದ್ರೆ ತಿಂದರೆ ಸಂತೋಷದ ಹಂಚಿಕೊಂಡು ಸಂತೋಷ.
ಹೌದು.
ನೀವು ಎಷ್ಟು ಕೊಟ್ಟರೆ ಸಾಕು, ಅದು ನಮಗೆ ಖುಷಿ ಕೊಡುತ್ತದೆ.
ನಿಮ್ಮ ಮಾತ್ಕೊಳ್ಳಿ ದುಃಖನೂ ಆಯಿತು, ಖುಷಿನೂ ಆಯಿತು. ಇವಾಗಲಾದ್ರು ನೆಮ್ಮದಿಯ ಖುಷಿ ನಿಮ್ಮ ಮುಖದಲ್ಲಿ ಖುಷಿ ಕಾಣ್ತಿದೆ. ಈ ಖುಷಿ ಹಾಗೇ ಇರಲಿ ನಿಮಗೆ.
ಅದು ಕಷ್ಟದಲ್ಲಿದ್ದು ಕಷ್ಟ ಮಾತಾಡೋದು ನೀರು ಬರ್ತದೆ, ಇಲ್ಲಿ ಕಟ್ಟಿ ಕಟ್ಟಿ ಹೋಗಿರ್ತದೆ.
ಏನೂ ಅನ್ನೋಕ್ಕಲ್ಲ, ಅದೆಲ್ಲರೂ ಹಾಗೆ ಸಹಜ ಅದು. ಹ್ಞೂ. ಖುಷಿ ಆಯ್ತಾ ನಾವು ಮಾತಾಡಿಸಿ ನಿಮಗೆ?
ಖುಷಿ ಆಯಿತು, ನೀವು ಬಂದಿದ್ದು ಖುಷಿ ಆಯಿತು.
ಹ್ಞೂ.
ಇವರು ದೇವರು ಹಂಗೆ ಇದ್ದಾರೆ, ಅವ್ರನ್ನ ಚೆನ್ನಾಗಿಟ್ಟಿರಲಿ.
ಮಾಮ ಸರ್ ನಿಮ್ಮ
ಅವರ ಮಿಸಸ್ ಅಷ್ಟೇ, ಇವರು ದೇವರು ಹಂಗೆ ಇದ್ದಾರೆ, ಒಂದು ಬೇಜಾರೇನಿಲ್ಲ, ಮನೆಗಿಂತ ಜಾಲಿಯಾಗಿದ್ದಾರೆ.
ಹ್ಞೂ, ಚೆನ್ನಾಗಿರಲಿ. ಹ್ಞೂ ಹ್ಞೂ. ಹಳೇದು ಯಾವುದೂ ನೆನಪು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಒಂದು ಹೊಸ ಜೀವನನ ಆರಂಭ ಮಾಡಿದ್ದೀರಾ, ಇಲ್ಲಿಂದ ಒಂದು ಹೊಸ ಜೀವನ ನಿಮಗೆ ಸಿಕ್ಕಿದೆ, ಅದರಲ್ಲಿ ಖುಷಿಯಾಗಿರಿ ಅಮ್ಮ. ನಮಸ್ತೆ ಅಮ್ಮ. ನಮಸ್ತೆ.
ನಮಸ್ತೆ ಮೇಡಮ್.
ಹ್ಞೂ, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಹ್ಞೂ.
thanal ಸಂಸ್ಥೆಗೆ ಬಂದು ಎಷ್ಟು ವರ್ಷ ಆಯಿತು ನೀವು ಇಲ್ಲಿ?
ನಾ ಇದು 5ನೇ ವರ್ಷ.
ಹ್ಞೂ. ಎಲ್ಲಿಯವರು ನೀವು ಮೂಲತಃ?
ನಾನು ಮಡಿಕೇರಿ ತಾಲೂಕೆ, ನಾಪೋಕ್ಲು ಸೈಡ್ ಪೇರೂರು ವಿಲೇಜ್.
ಹ್ಞೂ.
ಆದರೆ ಮನೇಲಿ ಯಾರೂ ಇಲ್ಲ, ನನ್ನ ಹಸ್ಬೆಂಡ್ ಇಲ್ಲ, ಮಕ್ಕಳು ಯಾರೂ ಇಲ್ಲ, ನನಗೆ ನೋಡಿಕೊಳ್ಳೋರು ಯಾರೂ ಇಲ್ಲ.
ಮಕ್ಕಳಿರಲಿಲ್ಲ.
ಹಾಗಾಗಿ ನನ್ನ ತಂಗಿ ಮನೇಲಿದ್ದೆ ಬ್ಯಾಂಗ್ಳೂರಲ್ಲಿ.
ಹ್ಞೂ.
ಅಲ್ಲಿದ್ದು ನನಗೆ ಬೇರೆ ಇರಬೇಕು ಅಂತ ಒಂದು ದಿವಸ ಆಶ್ರಮ ಬೇರೆ ಏನಾದ್ರು ಸಿಗದೆ ಹೋಗ್ತೀನಿ ಬೇಡ ಅಂತ ಅವ್ರ ಸಂಸಾರ ಎಲ್ಲ ನೋಡುವಾಗ ನನಗೂ ಒಂದು ಬೇಜಾರಾಯಿತು. ಅವರು ತಂಗಿ ಬೇಡ ಅಂದಿಲ್ಲ, ನಾನೇ ನನ್ನ ಇಷ್ಟದ ಬಂದೆ. ತಂಗಿ ಬಂದು ನೋಡೋ ಖುಷಿ ಆಯಿತು, ಅವರೆಲ್ಲ ಚೆನ್ನಾಗಿ ಮಾತಾಡಿದ್ರು. ಅವರು ತಮ್ಮನಾಗಿಯೂ ನನ್ನ ತಾಯಿ ಥರ ಅವರು ಪ್ರೀತಿಯಿಂದ ನೋಡಿದ್ರು. ನನಗೆ ನಮ್ಮ ಸಂಸಾರ ಮರ್ತೋಯ್ತು ಅವ್ರು ಮಾತಾಡುವಾಗ.
ಅವರು ನಮ್ಮ ಸ್ವಂತ ತಾಯಿ ಥರ. ನಾವು ಈ ಹೊಸ ಒಂದು ಕಟ್ಟಡವನ್ನು ನಾವು ಕಟ್ಟಿದಾಗ ಇದರ ಉದ್ಘಾಟನೆಯು ಕೂಡ ನಮ್ಮ ಪಾರ್ವತಿಯವರ ಕೈಯಲ್ಲೇ ನಾವು ಮಾಡಿಸಿದ್ದೀವಿ. ಮಾತ್ರ ಅವರು ಕ್ಯಾನ್ಸರ್ ಪೇಷಂಟ್ ಕೂಡ, ಅದಕ್ಕೆ ಕೂಡ ಅವರಿಗೆ ಆರೈಕೆ ನಡೀತಾ ಇದೆ, ಚಿಕಿತ್ಸೆ ನಡೀತಾ ಇದೆ. ಅವಳು ಬಹಳ ಒಂದು ನಮ್ಮ ತಾಯಿಯಂತೆ ನಮ್ಮನ್ನು ಹಂಚಿಕೊಂಡು ಚೆನ್ನಾಗಿ ಬಹಳ ಸಂತೋಷದಿಂದ ಇದ್ದಾರೆ.
ಏನು ಕ್ಯಾನ್ಸರ್ ಆಗಿದೆ ಸರ್ ಅದು?
ಬ್ರೆಸ್ಟ್ ಕ್ಯಾನ್ಸರ್ ಆಗಿದೆ. ಅದು ಬ್ಯಾಂಗ್ಳೂರಿನಲ್ಲಿ ಚಿಕಿತ್ಸೆ ಸರ್ಜರಿ ಆಗಿದೆ. ತದನಂತರ ಅದು ಏನು ಬೇಕಾಗದಂಥ ಟ್ಯಾಬ್ಲೆಟ್ ಮೆಡಿಸಿನ್ ಕೊಡ್ತಾ ಇದ್ದೀವಿ, ಹಾಗೆ ಕಂಟಿನ್ಯೂ ಆಗ್ತಾ ಇದೆ.
ಚೆನ್ನಾಗಿ
ಅವರು ಬಯಸಿದಂತೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಯಾವ ರೀತಿ ಬಯಸ್ತಾರೆ ಅದೇ ರೀತಿಯನ್ನು ನಾವು ಅವರನ್ನು ಕೂಡ ನಾವು ನೋಡ್ಕೊಳ್ತಾ ಇದ್ದೀವಿ.
ಅಮ್ಮ, ನಿಮಗೆ ಕ್ಯಾನ್ಸರ್ ಇದೆ ಅಂತ ಯಾವಾಗ ಗೊತ್ತಾಯಿತು, ಹೇಗೆ ಗೊತ್ತಾಯಿತು?
ಏನೋ ಒಂಥರ ಬೌಲಂಗೆ ಒಂಥರ ಇಂಥ ದಪ್ಪ ಆಯಿತು. ಅಲ್ಲಿಂದ ಏನೋ ಅಂತೇಳಿ ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ವಿ. ಆಮೇಲೆ ಒಂದು 2, 3, 4 ತಿಂಗಳು ಅದು ಸ್ವಲ್ಪ ಚೇಂಜ್ ಆಗುವಂತೆ ಕಾಣ್ತು. ಪುನಃ ಪಕ್ಕದವ್ರ ಮನೇಲಿ ಹೇಳಿದೆ ಹೀಗೆ ಅಂತ. ಅಲ್ಲಿಂದ ಅವ್ರು ಹೇಳಿದ್ರು ನೀವು ಚೆಕಪ್ ಮಾಡಿ ಅಂತ. ಆಗ ನಾಪೋಕ್ಲು ಒಂದು ಡಾಕ್ಟ್ರ್ ಹತ್ರ ಹೋಗಿದ್ದೆ. ಅಲ್ಲಿ ಅವ್ರು ಹೇಳಿದ್ರು ನೀವು ಮೈಸೂರಿಗೆ ಹೋಗಿ ಅಂತ. ನಾನಿನ್ನು ನಮ್ಮ ತಂಗಿಗೆ ಫೋನ್ ಮಾಡಿದೆ, ನನಗೆ ಹೀಗೆ ಹೇಳ್ತಾರೆ ಡಾಕ್ಟ್ರು, ನೀವೇ ಕರ್ಕೊಂಡೋಗಿ ನೋಡಿ, ಹಣಕಾಸು ಸಹಾಯ ಬೇಕಲ್ಲ, ಅವರು ಹಣಕಾಸು ಸಹಾಯ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಅಲ್ಲಿಂದ ಅವರು ಕರ್ಕೊಂಡೋಗಿ ನೋಡುವಾಗ ಇದು ಅಂತಾಯಿತು. ಮೆಂಟಲ್ ಆಗಿದ್ದು ಇಲ್ಲೇ ಕಿಮ್ಸಲ್ಲಿ.
ಹ್ಞೂ ಎಲ್ಲಿ? ಕಿಮ್ಸಲ್ಲಿ.
ಹ್ಞೂ, ಆಪ್ರೇಷನ್ ಎಲ್ಲ ಆಗಿತ್ತು.
ಆಪ್ರೇಷನ್ ಎಲ್ಲ ಅಲ್ಲೇ ಮಾಡಿಸಿದ್ರು.
ತಂಗಿ ಇದ್ದರು, ನೋಡಿಕೊಂಡ್ರು.
ತಂಗಿ ಇದ್ರು ನೋಡ್ಕೊಂಡ್ರಾ?
5 ಲಕ್ಷ ಖರ್ಚಾಯಿತು.
ದುಡ್ಡು ಹೇಗೆ ಬರ್ಸಿದ್ರಿ 5 ಲಕ್ಷನ?
ತಂಗಿ ಅವ್ಳು ಜ್ಯುವೆಲ್ಸ್ ಎಲ್ಲ ಕೊಟ್ಟರು, ನಂದು ಸ್ವಲ್ಪ ಜ್ಯುವೆಲ್ಸ್ ಇತ್ತು, ಅದೆಲ್ಲ ಆ ಕಡೆ ಈ ಕಡೆ ಇಟ್ಟು ಮಾಡಿ ನಮಗೇನು ಇರಲಿಲ್ಲ.
ಹ್ಞೂ ತಂಗಿಗೆ ಮದುವೆ ಆಗಿದೆಯಾ?
ಅವರು ಅಷ್ಟರಲ್ಲಿದ್ದರು. ನಾವು ತಂದು ತಂಗಿ ಮದುವೆ ಆಗಿದೆ, ಕೈಬಿಲ್ಲರ ಮನೆಗೆ ಮದುವೆ ಆಗಿದ್ದು. ಅವ್ರ ತಂಗಿ ಗಂಡ ಹೆಂಡತಿ ಸಂಸಾರ ಎಲ್ಲ ಅಲ್ಲೇ ಇರೋದು ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನ ನೋಡಿದ್ರು ಸ್ವಲ್ಪ, ಅವ್ರದ್ದು ಜ್ಯುವೆಲ್ಸ್ ಎಲ್ಲ ಇಟ್ಟು ಮಾಡಿ ಸ್ವಲ್ಪ ಅವ್ರ ಕೈಲಿ ಹಣ ಇತ್ತು.
ಹಾಂ ಹ್ಞೂ
ಸಡನ್ ಇದೇ ದಿವಸ ಇವತ್ತೇ ಹೋದ ಅಡ್ಮಿಟ್ ಹಾಕು ಅಂತ ಹೇಳಿದ್ರು. ನಾನು ಸ್ವಲ್ಪ ಇದಾಗಿದೆ, ಬೇಗ ಬರಬೇಕು ಅಂತ.
ಹ್ಞೂ ಹ್ಞೂ
ಆ ದಿನ ಹಣಕ್ಕೆ ತೊಂದರೆ ಆಯಿತು. ಅವಳು ಆಗಲೇ ಅವಳು ಜ್ಯುವೆಲ್ಸ್ ತಗೊಂಡು ಹೋಗಿಟ್ಟು 1 ಲಕ್ಷ ಕಟ್ಟಿದ್ವಿ ಅಲ್ಲಿಗೆ ನಾವು ಫಸ್ಟ್ಲೆ.
ಹ್ಞೂ ಹ್ಞೂ ಕಿಮ್ಸಲ್ಲಿ.
ಹಾಂ, ಫಸ್ಟ್ಲೆ ಅಲ್ಲಿಂದ ಟ್ರೀಟ್ಮೆಂಟ್ ಮಾರನೇ ದಿವಸ ಬೆಳಿಗ್ಗೆನೇ ಶುರು ಆಯ್ತು.
ಹ್ಞೂ
ಅಂದರೆ ಲೇಟ್ ಆಗಬಾರ್ದು ಅಂತಾಯಿತು.
ಹ್ಞೂ ಕೂತ್ಕೊಂಡು ಮಾತಾಡಿ, ಕೂತ್ಕೊಳ್ಳಿ.
ಹಾಗಾಗಿ ಅಲ್ಲಿಂದ ಬೇರೆ ಹೊರಗಿನ ಡಾಕ್ಟ್ರುಗಳನ್ನು ಆ ಡಾಕ್ಟ್ರುಗಳೇ ಬೇರೆ ಕರೆಸಿದ್ರು ಬೇಗ ಎಲ್ಲ ನೋಡಿ ಒಂದು ತಂಗಿ ಮುಖಾಂತರ ಸ್ವಲ್ಪ ನನ್ನ ತೊಂದರೆ ಆಗಿಲ್ಲ.
ಹ್ಞೂ
ಇಲ್ಲ ಅಂದರೆ ನಾನು ಸ್ವಲ್ಪ ಹೋಗ್ಬಿಡ್ತಿದ್ದೆ. ಒಂದು ಸಲ ಬ್ಯಾಂಗ್ಳೂರು ಹೋಗಿ ಚೆಕಪ್ ಮಾಡಿದೆ ಬೇರೆ ದೊಡ್ಡ ಡಾಕ್ಟ್ರ್ ಹತ್ರ. ತಂಗಿ ಕರ್ಕೊಂಡು ಹೋದರು. ನೋಡು ಕ್ಲಿಯರ್ ಆಗಿದೆ, ಇದೇನು ಬೇಡ, ಮಾತ್ರೆ ಕೊಟ್ಟರು, ಇದು 1 ವರ್ಷ ತಗೊಳ್ಳಿ, ಆಗ 4-5 ವರ್ಷ ಆಯ್ತಲ್ಲ ಸಾಕು ಅಂತ ಹೇಳಿದ್ರು. ಆದವರು ಫೋನ್ ಸುಮಾರು ಜನ ಹೋಗ್ಬಿಟ್ಟಿದ್ದಾರೆ. ನನ್ನ ಬೆಡ್ ಪಕ್ಕ ಪಕ್ಕ ಇದ್ದವರೇ ಹೋಗ್ಬಿಟ್ಟಿದ್ದಾರೆ ಸುಮಾರು ಜನ.
ನೀವು ನಿಜ ಮಾದರಿ. ಹ್ಞೂ ಹೆದರ್ಕೊಂಡೇ ಹೋಗ್ಬಿಡ್ತಾರೆ ಒಬ್ಬೊಬ್ಬರು.
ಅದೆಲ್ಲ ನೋಡಿ ಹಾಂ ಭಯ ಬಿದ್ದು ನಾನು ಎದುರಿಗೂ ಧೈರ್ಯದ ಹೆದರಿಕೆ ಆಯಿತು ಅಂತೂ ಧೈರ್ಯ ಮಾಡ್ಕೊಂಡು ಬಲದಿಂದ ಹುಷಾರಾದೆ.
ಹ್ಞೂ ಹ್ಞೂ ಧೈರ್ಯವಂತೆ.
ಅಲ್ಲಿಂದ ಇಲ್ಲಿ ಅವರೇ ತಮ್ಮ, ಅವರೇ ನಂದೆಲ್ಲ ಅಂತ ಹೇಳ್ಬಿಟ್ಟು ನಾನು ಹುಷಾರು ಮಾಡಿಕೊಂಡೆ, ಧೈರ್ಯದಿಂದ ಇದ್ದೆ.
ಏನು ಹೆಸರು? ಕ್ಯಾನ್ಸರ್ ಅಂದ್ರೇ ನಮಗೆ ಫಸ್ಟ್ ಹೆಸರು ಕೇಳಿದ ತಕ್ಷಣ ನಮಗೆ ಭಯ ಆಗ್ಬಿಡುತ್ತೆ ಎಲ್ಲ.
ಹಾಂ, ಭಯ. ಹಾಂ, ಯಾರಿಗೂ ಹೇಳಿಲ್ಲ, ನಮ್ಮ ಸರ್ಗೆ ಮಾತ್ರ, ಸರ್ಗೆ ಮೇಡಮ್ ಮಾತ್ರ ಗೊತ್ತು. ನಮ್ಮ ಸರ್ಗೆ ಹೇಳಿ ಮಾತ್ರ ಯಾರಿಗೂ ಹೇಳಿಲ್ಲ.
ಹ್ಞೂ ಹ್ಞೂ ನೋಡಿ, ಅಂಥದ್ರಲ್ಲಿ ಪಾರ್ವತಮ್ಮನ ನಿಜವಾಗ್ಲೂ ಒಂದು ಮಾದರಿ.
ಹ್ಞೂ, ಅಂದರೆ ಏನಿಲ್ಲ, ನಮ್ಮ ಫ್ರೆಂಡ್ಸ್ಗಳಿಗೆ ಒಂಥರ ಬೇಜಾರು, ಓ ಅವ್ರು ಹಾಗೆ ಕಾಣ್ತದೆ ಹೀಗೆ ಕಾಣ್ತದೆ, ಪಕ್ಕದಲ್ಲಿ ಕೂರಬಾರ್ದು ಕಾಣ್ತದೆ, ಅವ್ರಿಗೇನೋ ಉಂಟು ಒಂಥರ ಇದು ಮಾಡ್ತದೆ.
ಹ್ಞೂ
ನನಗೆ ಧೈರ್ಯ ಉಂಟು, ನನಗೆ ಯಾರಿಗೂ ಏನು ಆಗೋದು ಬೇಡ, ನಾನು ಎಲ್ಲರಿಗೂ ಸಮಾಧಾನ ಹೇಳೋದು, ಚೆನ್ನಾಗಿರಿ ಚೆನ್ನಾಗಿ ಅಂತ.
ಹ್ಞೂ
ನಂದು ನಾನು ಹೇಳ್ಕೊಂಡಿಲ್ಲ, ಎಲ್ಲರ ಜೊತೆ ಹಂಗೆಲ್ಲ ಚೆನ್ನಾಗಿದ್ದೀನಿ.
ಹ್ಞೂ ನಿಜ ಪಾರ್ವತಮ್ಮ ಅವರು ಕ್ಯಾನ್ಸರ್ನ ಗೆದ್ದು ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ, ಹೌದು, ಅಯ್ಯೋ ಹೌದಪ್ಪ, ಹೌದು ಹೌದು, ಎಲ್ಲರೂ ಚೆನ್ನಾಗಿರಬೇಕು.
ನಿಮ್ಮ ಆರೋಗ್ಯ ಇನ್ನೂ ಹೆಚ್ಚಿನ ಮಟ್ಟಿಗೆ ಸಿಗಲಿ ನಿಮಗೆ. ನಿಮ್ಮ ಮುಖದಲ್ಲಿ ಖುಷಿ ಕಾಣಿಸ್ತಿದೆ.
ಹೌದು, ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ.
ಖುಷಿ ಆಯಿತು ನನಗೆ. ನೀವೆಷ್ಟು ಖುಷಿ ಆಗ್ತಿದೆಯೋ ನನ್ನ ಮಾತಾಡಿಸಿ ನಿಮ್ಮ ಆತ್ಮವಿಶ್ವಾಸಕ್ಕೆ ನನಗೂ ತುಂಬ ಖುಷಿ ಆಗ್ತಿದೆ ಅಮ್ಮ.
ಹೌದು, ಹಾಂ ಹಾಂ, ನಾವು ನೀವು ಮಾತ್ರ ನನಗೂ ಸಂತೋಷ, ಮನಸ್ಸಲ್ಲಿ ಒಂದು ದುಃಖ ಇರ್ತದೆ, ಏನೋ ಏನೋ ಅಂತ ಏನೋ ಒಂಥರ.
ಹೌದು.
ಈಗ ಮಾತಾಡುವಾಗ ನಮ್ಮದೆಲ್ಲ ಹಂಚಿಕೊಂಡೆ ಅಲ್ಲ, ಆಗ ನನಗೂ ಸಮಾಧಾನ, ನಿಮಗೂ ಒಂದು ಧೈರ್ಯ ಅಂತ ನಮಗೊಂದು ಧೈರ್ಯ ಆಯಿತು. ಹಾಗೆ ಯಾವ ಥರ ನಾವು.
Thank you ಅಮ್ಮ. ಆಯಿತು, ಏನೋ ನಾವು ಮಾತಾಡಿಸಿದಾಗ ನಿಮಗೆ ಬೇಜಾರಾಗ್ಬಿಡುತ್ತೇನೋ, ಎಷ್ಟೋ ವಿಷಯಗಳನ್ನ ಕೇಳಬೇಕು ಅಂತ ಬಾಯಿಗೆ ಬಂದಿರುತ್ತೆ, ಕೇಳಕ್ಕೆ ಹೋದಾಗ ಅವರೆಲ್ಲಿ ದುಃಖ ಪಡ್ತಾರೋ ನೋವು ಪಡ್ತಾರೋ, ನಮ್ಮ ನೋಡಿ ಒಂದಷ್ಟು ಜನ ತಿದ್ಕೊಳ್ಳೋರು ಇರ್ತಾರೆ ಅಂತ ಬಾಯಿಗೆ ಬರೋ ಅಂಥವನ್ನ ಕೆಲವೊಂದನ್ನ ತಡ್ಕೊಂಡಿರ್ತೀವಿ.
ಇಲ್ಲ ಇಲ್ಲ, ಬೇಜಾರಾಕಿಲ್ಲ, ಬೇಜಾರಾಕಿಲ್ಲ. ಹ್ಞೂ, ಇಲ್ಲ ಇಲ್ಲ, ಹ್ಞೂ, ಹಾಂ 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 ಹಾಂ, ಹೌದು, ಹ್ಞೂ ಹ್ಞೂ ಹ್ಞೂ, ಹಾಗೆ ನಿಜ, ಹೌದು, ಹಾಂ, ಹ್ಞೂ, ಹೌದು ಹೌದು.
ನಿಜ ಅವ್ರು ಓಪನಾಗಿ ಎಲ್ಲನೂ ಹೇಳಿದಾಗ ನಮಗೇನು ಖುಷಿ ಆಗುತ್ತೆ, ನೋಡೋರ್ಗೂ ಖುಷಿ ಆಗುತ್ತೆ, ಒಂದೇನೋ ಒಂದು ಗೆಲ್ಲಬಹುದು ನಾವು ಆತ್ಮವಿಶ್ವಾಸ ಇದ್ದರೆ ಅಂತ.
ಎಲ್ಲರಿಗೂ ಅದು ಖುಷಿ ಆಗ್ತದೆ. ಅಂದರೆ ಅವು ಹೌದು, ನಾವು ಹೆದರ್ಬಾರ್ದು, ಸ್ವಲ್ಪ ಹಣ ಖರ್ಚಾಗ್ತದೆ ಪರವಾಗಿಲ್ಲ, ನಾವು ದೇವ್ರು ನಮ್ಗೆ ಆಯುಸ್ಸು ಕೊಟ್ಟಿದ್ದಾರಲ್ಲ, ಎಷ್ಟು ದಿವಸ ಅಷ್ಟು ಚೆನ್ನಾಗಿರೋಣ, ಹೋಗುವಾಗ ದೇವ್ರನ್ನ ನಡ್ಸ್ಕೊಂಡು ಹೋಗೋಣ ಅಂತ ಒಂದು ಫ್ರೀಯಾಗಿರೋಣ ಅಂತ ಅವ್ರಿಗೂ ಮನಸ್ಸಾಗ್ತದೆ.
ಹೌದು.
ನಮಸ್ಕಾರಮ್ಮ, ಚೆನ್ನಾಗಿರ್ತೀವಿ.
ಆತ್ಮವಿಶ್ವಾಸ ಹೀಗೆ ಇರಲಿ ಕೊನೆ ತನಕನೂ, ಇನ್ನು ಹೆಚ್ಚಿನ ಆಯಸ್ಸು ನಿಮಗೆ ಸಿಗಲಿ.
ಹೋಗಲಿ.